ಬಂಗಾರಪೇಟೆಯಲ್ಲಿ ತಹಶೀಲ್ದಾರ್ ಕುರ್ಚಿಗಾಗಿ ಕಿತ್ತಾಟ ತಹಶೀಲ್ದಾರ್ ವೆಂಕಟೇಶಪ್ಪ ಹಾಗೂ ಸುಜಾತ ನಡುವೆ ಕಿತ್ತಾಟ ಆಗುತ್ತಿದೆ ಡಿಸೆಂಬರ್ ಮೂವತ್ತೊಂದರಂದು ವೆಂಕಟೇಶಪ್ಪ ವರ್ಗಾವಣೆ ಆಗಿದ್ದರು ನಂತರ ವರ್ಗಾವಣೆಯಾದ ಸ್ಥಳಕ್ಕೆ ನಿಯುಕ್ತಿಗೊಂಡಿದ್ದ ಸುಜಾತ ತಹಶೀಲ್ದಾರ್ ಆಗಿ ನೇಮಕಗೊಂಡಿದ್ದರು ಅವಧಿಗೆ ಮುಂಚೆ ವರ್ಗಾವಣೆ ಮಾಡಿರುವುದನ್ನು ಪ್ರಶ್ನಿಸಿ ಕೆಎಟಿ ಕೋರ್ಟ್ ಮುಖಾಂತರ ಈಗ ವರ್ಗಾವಣೆಗೆ ವೆಂಕಟೇಶಪ್ಪ ತಡೆಯಾಜ್ಞೆ ತಂದಿದ್ದಾರೆ ಕೇವಲ ಐದು ತಿಂಗಳಿಗೆ ವೆಂಕಟೇಶಪ್ಪರವರನ್ನು ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಮಾಡಿತ್ತು ಕೋರ್ಟ್ನಿಂದ ವರ್ಗಾವಣೆಗೆ ತಡೆಯಾಜ್ಞೆ ತಂದು ವೆಂಕಟೇಶಪ್ಪ ಶನಿವಾರ ಇಂದು ಕೆಲಸಕ್ಕೆ ಹಾಜರಾಗಿದ್ದರು ಆದರೆ ತಹಶೀಲ್ದಾರ್ ಸುಜಾತ ತಹಶೀಲ್ದಾರ್ ಕೊಠಡಿ ಬೀಗ ಹಾಕಿದ್ದ ಹಿನ್ನೆಲೆಯಲ್ಲಿ ಬೇಹೆ ಕೊಠಡಿಯಲ್ಲಿ ಬಂದು ಕುಳಿತಿದ್ದಾರೆ ಸುಜಾತರವರು ತಹಶೀಲ್ದಾರ್ ಕೊಠಡಿಯಲ್ಲಿ ಬಾಗಿಲು ಹಾಕಿಕೊಂಡು ಸ್ಟಾಪ್ ಮೀಟಿಂಗ್ ನಡೆಸುತ್ತಿದ್ದಾರೆ ತಹಶೀಲ್ದಾರ್ ಕುರ್ಚಿ ಕಿತ್ತಾಟ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಹೈಡ್ರಾಮಾ ನಡೆದಿದೆ ಈ ಸಂಬಂಧವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ್ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ ತಹಶೀಲ್ದಾರ್ ಜೀಪಿನಲ್ಲಿ ಡ್ರೈವರ್ನೊಂದಿಗೆ ವೆಂಕಟೇಶಪ್ಪ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಲು ಹೊರಟಿದ್ದಾರೆ ವರದಿ ಪೃಥ್ವಿ ಶಿವಾರೆಡ್ಡಿ ಬಂಗಾರಕ್ಕೆ ಪ್ರಸ್ತುತದಲ್ಲಿ ಕೆಲಸ ಮಾಡ್ತಾಯಿದ್ದೆ ನನಗೊಂದು ಅವಧಿಪೂರ್ವ ವರ್ಗಾವಣೆಯಾಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು ಆ ಆದೇಶದ ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿರು ಬಂದಿರುತ್ತೆ ಕೋರ್ಟ್ ಜೊತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡಿಕೊಂಡು ಸರ್ ಈಗ ಅಲ್ಲಿರ್ಬೇಕು ಬಂದು ಕುಂತಿದ್ರು ನಾನು ಯಾಕೆ ಅಂತ ಏನು ಆ ಥರ ಏನಿಲ್ಲ ಏನು ಅಂತ ಅದು ನಾನೀಗ ಆಗಲೇ ನಾನು ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡಿ ಆರ್ಡ್ರ್ ಏನಾಗಿಲ್ಲ ಆರ್ಡ್ರ್ ಸರ್ಕಾರ ಏನು ಆದೇಶ ಮಾಡಿತ್ತು ನನಗೆ ಪುರಸಭೆ ತಹಸೀಲ್ದಾರ್ ಆಗಿ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು ಆ ಒಂದು ಆದೇಶಕ್ಕೆ ತಡೆಯಾಗಿರುತ್ತೆ ನೀಡಿರುತ್ತೆ ಆದೇಶದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಂಗಾರಪೇಟೆ ತಹಶೀಲ್ದಾರ್ ಆಗಿ ಆದೇಶ ಬಂದಿದೆ ಆ ಆದೇಶದಂತೆ ನನಗೆ ಮನೆ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ನ ಕೊಟ್ಟಿದ್ದಾರೆ ಅದರ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಗಂಟೆ ನಲ್ವತ್ತೈದು ನಿಮಿಷಕ್ಕೆ ಬಂದು ನಾನು ಇಲ್ಲಿ ತಹಶೀಲ್ದಾರ್ ಪ್ರಭಾರವನ್ನು ವಹಿಸ್ಕೊಂಡಿರ್ತೇನೆ ತದನಂತರ ಇವರು ಈಗ ಮೂರನೇ ತಾರೀಕು ಅಂದರೆ ನಿನ್ನೆ ಸಾಯಂಕಾಲ ಇವರಿಗೆ ನಮ್ಗೆ ಕೋರ್ಟಿಂದ ತಡೆಯಾಜ್ಞೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು ಬಟ್ ಆ ಕಾಪಿ ಯಾವುದೇ ರೀತಿ ನನಗೂ ಇನ್ನೂ ಸರ್ವ್ ಆಗಿಲ್ಲ ನಮಗಿರೋಂಥ ಆದೇಶದ ಪ್ರಕಾರ ಯಾವುದೇ ಒಂದು ಆದೇಶ ಆದರೂ ನಾವು ಮೇಲಧಿಕಾರಿಗಳಿಂದ ಮೂವ್ಮೆಂಟ್ ಆರ್ಡರ್ ತಗೋಬೇಕಾಗುತ್ತೆ ಮೂವ್ಮೆಂಟ್ ಆರ್ಡರ್ ತಗೊಂಡು ಬಂದಿದ್ದಾದ್ಮೇಲೆ ಇವ್ರು ಬಂದು ಚಾರ್ಜ್ ತಗೋಬೇಕಾಗುತ್ತೆ ಅವ್ರಿಗೆ ನಮ್ಮ ಮನೆ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿ ಮೂವ್ಮೆಂಟ್ ಆದೇಶ ಕೊಡ್ತಾ ಇರೋದ್ರಿಂದ ನಾನು ಬಂದು ಯಥಾವತ್ತಾಗಿ ನಾನು ಏನು ಮೂವ್ಮೆಂಟ್ ಆರ್ಡರ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಬಂದು ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್